Welcome back my YouTube channel. ಇದು ನನ್ನ ಸಣ್ಣ ಪ್ರಯತ್ನ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಒಂದು ಊರಿನಲ್ಲಿ ಚಿಂಟು ಎಂಬ ಕೊಂಚ ದವದಾಸ ಇದ್ದ. ಅವನು ಸದಾ ತನ್ನ ಆಧಿಕ್ಯದ ಮೇಲೆ ಹೆಮ್ಮೆಯಿಂದಿರುತ್ತಿದ್ದ. ಒಂದು ದಿನ ಊರಿನ ಚಿನ್ನಿ ಎಂಬ ಗುಬ್ಬಚ್ಚಿ ಅವನ ಬಳಿ ಬಂದು, "ನಿನ್ನ ಆಧಿಕ್ಯದಿಂದ ಬಲವಂತದ್ದು ಏನು?" ಎಂದು ಕೇಳಿತು. ಚಿಂಟು, "ನಾನು ಯಾವಾಗಲೂ ಬಲವಾದನು" ಎಂದು ಹೆಮ್ಮೆಯಿಂದ ಹೇಳಿದ. ಅಷ್ಟು ಹೊತ್ತಿಗೆ ಆ ಸಮಯದಲ್ಲಿ ದೊಡ್ಡ ಬಿರುಗಾಳಿಗಳು ಬಂದು ಚಿಂಟುವಿನ ಗೂಡು ಕೆಳಗೆ ಬಿದ್ದಿತು. ಅದನ್ನು ನೋಡಿದ ಚಿನ್ನಿ ಮತ್ತು ಅದೇ ಮರದಲ್ಲಿದ್ದ ಅಳಿಲು ಇಬ್ಬರು ಸೇರಿ ಚಿಂಟುವಿನ ಗೂಡನ್ನು ಸರಿಪಡಿಸಲು ಸಹಾಯ ಮಾಡಿತು. ಚಿಂಟುವಿಗೆ ತನ್ನ ದೈಹಿಕ ಬಲಕ್ಕಿಂತ ಬುದ್ಧಿಯ ಶಕ್ತಿ ಮುಖ್ಯ ಎಂದು ಅರಿವಾಯಿತು. ನೋಡಿದರೆ ಬುದ್ಧಿ ಯಾವಾಗಲೂ ಶ್ರೇಷ್ಠ ಎಂದು ಚಿಂಟುಗೆ ಅರ್ಥವಾಯಿತು. Thank you for watching.